ನೋಡೋದಕ್ಕೆ ಪುನೀತ್ ರಾಜ್ಕುಮಾರ್ ಅವರಂತೆ ಕಾಣುತ್ತಾರೆ ಎನ್ನುವ ಕಾರಣಕ್ಕೆ ಸಾಕಷ್ಟು ಜನಪ್ರಿಯತೆ ಗಳಿಸಿದ್ದ ನಟ ಆನಂದ್ ಆರ್ಯ ಅವರ ಆರೋಗ್ಯದಲ್ಲಿ ಗಂಭೀರ ಸಮಸ್ಯೆ ಕಾಣಿಸಿಕೊಂಡಿದ್ದು, ಇದೀಗ ಅವರಿಗೆ ಸಹಾಯದ ಅವಶ್ಯಕತೆ ಇದೆ. ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವ ಜೂನಿಯರ್ ಪುನೀತ್ ರಾಜ್ಕುಮಾರ್ ಖ್ಯಾತಿಯ ಆನಂದ್ ಆರ್ಯ Bengaluru ಇನ ವೈಟ್ಫೀಲ್ಡ್ ಹತ್ತಿರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅವರ ಎರಡೂ ಕಿಡ್ನಿಗಳು ವೈಫಲ್ಯವಾಗಿವೆ ಎನ್ನುವ ಮಾಹಿತಿಗಳು ಹೊರಬೀಳ್ತಾ ಇದ್ದು, ಇವರಲ್ಲೇ ಅಪ್ಪು ಅವರನ್ನ ಕಾಣುತ್ತಿದ್ದ ಲಕ್ಷಾಂತರ ಅಭಿಮಾನಿಗಳು ಆತಂಕಕ್ಕೆ ಒಳಗಾಗಿದ್ದಾರೆ.
ಮತ್ತು ಇವತ್ತು ಲಿರಿಕಲ್ ವಿಡಿಯೋ ನೋಡಿದವಾಗ ನನಗೆ ಶಾಕ್ ಆಯ್ತು. ಒಂದೆಲ್ಲೋ ಅಂಚಲ್ಲಿ ನಮ್ಮ ಅಪ್ಪು ಸರ್ ತುಂಬಾನೇ ನೆನಪಾದ್ರು. ಯಾಕಂದ್ರೆ ಇವತ್ತು ಈ ಪರಿಸ್ಥಿತಿ ನನಗೆ ಆ, ಅದು ಒಂಥರ ತುಂಬಾ ಬೇಸರವಾದ ಸಂಗತಿ, ಅದು ಹೇಳಕ್ಕಾಗಲ್ಲ. ಓಕೆ, ಎನಿವೇ ನಾನು ನಿಮ್ಮನ್ನೆಲ್ಲ ಒಂದೇ ಕೇಳ್ಕೊಳ್ಳೋದು, ನಿಮ್ ಸಪೋರ್ಟು ಮಾರಕಾಸ್ತ್ರ ಟೀಮಲ್ಲಿ ಇರಲಿ. ಅಯ್ಯೋ, ನಮ್ಗೆ ಅಪ್ಪು ಸರ್ ಎಲ್ಲ ಟೂ ತೌಸಂಡ್ ಅಲ್ಲೇ ಬಂದ್ರು ಸರ್, ಅಪ್ಪು ಮೂವಿಯಲ್ಲೇ. ನಮ್ಗೆ ಅವಾಗಿಂದ ಇನ್ಸ್ಪಿರೇಷನ್ ಸರ್. ಇಮಿಡಿಯೇಟ್ ಅಂತ ಏನಿಲ್ಲ ಸರ್, ವಾಯ್ಸ್ನು ಅಷ್ಟೇ. ಯಾಕಂದ್ರೆ ಲಾಸ್ಟ್ ಟೈಮ್ ನೀವೇ ಈ ಕ್ವಶನ್ ಕೇಳಿದ್ರಿ, ನನಗೆ ಜ್ಞಾಪಕ ವಾಯ್ಸ್ ಎಲ್ಲ ಹಾಗೆ. ನನಗೆ ಯಾವತ್ತೂ ಅನ್ಸಿಲ್ಲ ನಾನು ಅವ್ರ ಥರ ಕಾಣ್ತೀನಿ ಅಂತ. ಯಾಕಂದ್ರೆ ಹಲವಾರು ಜನ ಹೇಳ್ದವಾಗ ನನಗೊಂಥರ ಇದಾಗುತ್ತೆ ಸರ್.
ಆನಂದ್ ಆರ್ಯ ಅವರು ಕಳೆದ ನಾಲ್ಕು ವರ್ಷಗಳಿಂದ ಬಿಪಿ ಸಮಸ್ಯೆನ ಎದುರಿಸ್ತಾ ಇದ್ರಂತೆ. ಹಾಗಾಗಿ ಸತತವಾಗಿ ಮಾತ್ರೆಗಳನ್ನ ಸೇವಿಸಬೇಕಿತ್ತಂತೆ. ಆದ್ರೆ ಇತ್ತೀಚೆಗೆ ಅವರು ಹೆಚ್ಚಾಗಿ ಚಿತ್ರೀಕರಣದಲ್ಲಿ ತೊಡಗಿದ್ದರಿಂದ ಕೆಲವು ದಿನಗಳವರೆಗೆ ಮಾತ್ರೆ ಸೇವಿಸುವುದನ್ನ ಮಿಸ್ ಮಾಡಿದ್ರಂತೆ. ಇದೇ ಕಾರಣಕ್ಕೆ ಅವರ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣಿಸಿಕೊಂಡಿದೆ. ನಂತರ ಉಸಿರಾಟದಲ್ಲಿಯೂ ತೊಂದರೆ ಕಾಣಿಸಿಕೊಂಡಿತ್ತಂತೆ. ಹಾಗಾಗಿ ಆಸ್ಪತ್ರೆಗೆ ದಾಖಲಾಗಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆದು ಇದೀಗ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಆಗಿದ್ದಾರೆ. ಅವರ ಎರಡೂ ಕಿಡ್ನಿಗಳು ವೈಫಲ್ಯವಾಗಿವೆ ಎಂದು ವೈದ್ಯರು ಮಾಹಿತಿ ನೀಡಿದ್ದು, ಇದೀಗ ಡಯಾಲಿಸಿಸ್ ಮಾಡಲಾಗ್ತಾ ಇದೆ. ಅವರಿಗೆ ಕಿಡ್ನಿ ಕಸಿ ಮಾಡುವ ಅನಿವಾರ್ಯತೆ ಇದೆ ಎಂದು ಹೇಳಲಾಗಿದೆ.
Thank you. ಅದನ್ನೇ ಇಷ್ಟು ಇದ್ರ ಹಿಂದೆ ಏನ್ ಶ್ರಮ ಪಟ್ಟಿದ್ದೀರಿ, ಎಲ್ಲರೂ ಇಲ್ಲಿದ್ದಾರೆ. ಸೊ ಕೆಲವೊಬ್ಬರು ನಾಗರಾಜಣ್ಣ, ಸೊ ಅವರೆಲ್ಲ ಮಿಸ್ ಆಗಿದ್ದಾರೆ. ಬಟ್ ನಿಜವಾಗ್ಲೂ ನನಗೆ ಟೀಸರ್ ನೋಡಿ ತುಂಬಾನೇ ಖುಷಿ ಆಯ್ತು. ಸೊ ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಇನ್ನು ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳಕ್ ಹೊರಟಿದ್ದೀರಿ.
ಪುನೀತ್ ರಾಜ್ಕುಮಾರ್ ಅಭಿನಯದ ಕೊನೆಯ ಸಿನಿಮಾ ಜೇಮ್ಸ್ನಲ್ಲಿ ಅಪ್ಪು ಅವರು ಬಾಕಿ ಉಳಿಸಿದ್ದ ಕೆಲವು ಸಣ್ಣ ಪುಟ್ಟ ಸನ್ನಿವೇಶಗಳಿಗೆ ಇದೇ ಆನಂದ್ ಆರ್ಯ ಡ್ಯೂಪ್ ಆಗಿ ಕೆಲಸ ಮಾಡಿದ್ರು. ಕೆಲವು ಲಾಂಗ್ ಶಾಟ್ಸ್ಗಳಲ್ಲಿ ಇವರನ್ನೇ ಬಳಸಿಕೊಳ್ಳಲಾಗಿದೆ ಎನ್ನಲಾಗಿತ್ತು. ಅಪ್ಪು ಅವರ ಅಪ್ಪಟ ಅಭಿಮಾನಿಯಾಗಿದ್ದ ಆನಂದ್ ಅವರಂತೆ ಹಾಡುವ ಮತ್ತು ಡ್ಯಾನ್ಸ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ರು. ಇವರು ಮಾತನಾಡ್ತಾ ಇದ್ರೆ ಅಪ್ಪು ಅವರೇ ಮಾತನಾಡ್ತಾ ಇದ್ದಾರೇನೋ ಎನಿಸುವ ಮಟ್ಟಿಗೆ ಇವರು ಪವರ್ ಸ್ಟಾರ್ಗೆ ಹೋಲಿಕೆ ಆಗ್ತಾ ಇದ್ರು.
ಅಯ್ಯೋ, ನಮ್ಗೆ ಅಪ್ಪು ಸರ್ ಎಲ್ಲ ಟೂ ತೌಸಂಡ್ ಅಲ್ಲೇ ಬಂದ್ರು ಸರ್, ಅಪ್ಪು ಮೂವಿಯಲ್ಲೇ. ನಮ್ಗೆ ಅವಾಗಿಂದ ಇನ್ಸ್ಪಿರೇಷನ್ ಸರ್. ಇಮಿಡಿಯೇಟ್ ಅಂತ ಏನಿಲ್ಲ ಸರ್, ವಾಯ್ಸ್ನು ಅಷ್ಟೇ. ಯಾಕಂದ್ರೆ ಲಾಸ್ಟ್ ಟೈಮ್ ನೀವೇ ಈ ಕ್ವಶನ್ ಕೇಳಿದ್ರಿ, ನನಗೆ ಜ್ಞಾಪಕ ವಾಯ್ಸ್ ಎಲ್ಲ ಹಾಗೆ. ನನಗೆ ಯಾವತ್ತೂ ಅನ್ಸಿಲ್ಲ ನಾನು ಅವ್ರ ಥರ ಕಾಣ್ತೀನಿ ಅಂತ. ಯಾಕಂದ್ರೆ ಹಲವಾರು ಜನ ಹೇಳ್ದವಾಗ ನನಗೊಂಥರ ಇದಾಗುತ್ತೆ ಸರ್.
ಹಾ, ಡಬ್ಬಿಂಗ್ ಶಿವಣ್ಣ ಮಾಡಿದ್ರು. Okay sir, thank you. Body ಇಲ್ಲ ಸರ್, ಏನ್ ಕಷ್ಟ ಏನಿಲ್ಲ, ಡ್ಯಾನ್ಸ್ ಕಷ್ಟಪಟ್ಟಿದ್ದೀನಿ. ಯಾಕಂದ್ರೆ ಅವ್ರು ಹಾಕೋ ಪ್ರತಿಯೊಂದು ಸ್ಟೆಪ್ನು ನಾನು ಇಲ್ಲಿಂದ ನೋಡಲ್ಲ, ಇಲ್ಲಿಂದ ನೋಡ್ತೀನಿ. ಸೊ ಹಾಗಾಗಿ ಸ್ಟೆಪ್ಸ್ ತಗೊಳ್ತೀನಿ.
ಆನಂದ್ ಆರ್ಯ ಸಂಭಾವಿತ ಮನುಷ್ಯ, ತನ್ನ ಪಾಡಿಗೆ ತಾನು ತನ್ನ ಕೆಲಸ ಮಾಡಿಕೊಟ್ಟಿದ್ದ ವ್ಯಕ್ತಿ. ಅಪ್ಪು ಅವರ ಹೋಲಿಕೆ ಇವರಿಗೆ ವರದಾನವಾಗಿತ್ತು. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸುವ ಅವಕಾಶಗಳು ಕೂಡ ಇವರಿಗೆ ಬಂದಿದ್ವು. ಛಾಯಾ, ಮಾರಕಾಸ್ತ್ರ ಸೇರಿದಂತೆ ಹಲವು ಚಿತ್ರಗಳಲ್ಲಿ ಆನಂದ್ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಈ ಎರಡು ಚಿತ್ರಗಳು ಆನಂದ್ ಅವರಿಗೆ ಹೆಸರು ತಂದುಕೊಟ್ಟಿದ್ವು. ಜೊತೆಗೆ ಮತ್ತಷ್ಟು ಆಫರ್ಗಳು ಇವರನ್ನ ಹುಡುಕಿಕೊಂಡು ಬಂದಿದ್ವು. ಇದೀಗ ಆರೋಗ್ಯ ಸಮಸ್ಯೆ ಎದುರಿಸುತ್ತಿರುವ ಆನಂದ್ ಆರ್ಯ ಆದಷ್ಟು ಬೇಗನೆ ಚೇತರಿಸಿಕೊಳ್ಳಲಿ, ಮತ್ತೆ ತಮ್ಮ ಕಲಾ ಸೇವೆಯನ್ನ ಮುಂದುವರಿಸಲಿ ಎನ್ನುವುದೇ ನಮ್ಮ ಹಾರೈಕೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.